ಮತ್ತು ಆ ಹುಡುಗಿಗೆ ವೈನಾಸಿಕ ನಕ್ಷತ್ರ ಇಪ್ಪತ್ತೆರಡನೇ ನಕ್ಷತ್ರ ಬರುತ್ತಲ್ಲ ಜನ್ಮ ನಕ್ಷತ್ರದಿಂದ, ಆ ಇಪ್ಪತ್ತೆರಡನೇ ನಕ್ಷತ್ರ ಹುಡುಗನೂ ಸಹ ಮದುವೆ ಆಗ್ಕೂಡ್ದು. ಈಗ ಫಾರ್ ಎಕ್ಸಾಂಪಲು ಅಶ್ವಿನಿ ನಕ್ಷತ್ರ ಅಂತ ತಗೊಂಡ್ರೆ ಶ್ರವಣ ನಕ್ಷತ್ರ ವೈನಾಶಿಕ ನಕ್ಷತ್ರ ಬರುತ್ತೆ, ಓಕೆನಾ? ಅಶ್ವಿನಿ ಇವಾಗ ಎಲ್ಲ ಬರ್ಕೊಳ್ಳಿ ಬೇಕಾದ್ರೆ. ಅಶ್ವಿನಿ ನಕ್ಷತ್ರದಲ್ಲಿ ಯಾರೇ ಹುಟ್ಟಿದ್ರು ಶ್ರವಣ ನಕ್ಷತ್ರ ನಿಮಗೆ ವೈನಾಶಿಕ ನಕ್ಷತ್ರ. ಇನ್ನು ನಿಮಗೆ ಕನ್ಫರ್ಮ್ ಆಗಬೇಕು ಅಂದರೆ ನಿಮ್ಮ ಮನೆಯಲ್ಲಿ ಯಾರಾದರೂ ಒಬ್ಬರು ಅಶ್ವಿನಿ ನಕ್ಷತ್ರ ಹುಟ್ಟಿರಬೇಕು. ಅದ್ರ ಜೊತೆಗೆ ತಂಗಿನೋ ಅಣ್ಣನೋ ತಮ್ಮನೋ ಅಥವಾ ತಂದೆನೋ ತಾಯಿನೋ ಆಗಿ ಶ್ರವಣ ನಕ್ಷತ್ರ ಆಗಿರ್ಬೇಕು, ವೈನಾಸಿಕ ನಕ್ಷತ್ರ. ಅವಾಗ ನೋಡಿ ಅವಾಗ ಮ್ಯಾಚಿಂಗ್ ಹೆಂಗಿರುತ್ತೆ ಅವ್ರಿಗೆ. ದಿನ ಜಗಳ, ದಿನ ಕಿತ್ತಾಟ, ಏನೋ ಒಂದು ಅಂಡ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ ಅವರಿಬ್ಬರಲ್ಲಿ. ಈಗ ಬರ್ ಬರ್ಕೊಳ್ಳಿ, ಜನ್ಮ ನಕ್ಷತ್ರಕ್ಕೆ ಇಪ್ಪತ್ತೆರಡನೇ ನಕ್ಷತ್ರ ವೈನಾಸಿಕ ನಕ್ಷತ್ರ. ಇದು ಅಶ್ವಿನಿ ನಕ್ಷತ್ರಕ್ಕೆ ಶ್ರವಣ ನಕ್ಷತ್ರ ಇಪ್ಪತ್ತೆರಡನೇ ನಕ್ಷತ್ರ ಆಗುತ್ತೆ. ಇದು ವೈನಾಶಿಕ ನಕ್ಷತ್ರ. ಸೆಕೆಂಡ್, ಭರಣಿ ನಕ್ಷತ್ರಕ್ಕೆ ಧನಿಷ್ಠ ನಕ್ಷತ್ರ ವೈನಾಸಿಕ ನಕ್ಷತ್ರ. ಮೂರು, ಕೃತಿಕಾ ನಕ್ಷತ್ರಕ್ಕೆ ಶತಾಭಿಷ್ಠ ನಕ್ಷತ್ರ ವೈನಾಶಿಕ ನಕ್ಷತ್ರ. ಫೋರ್ತ್, ರೋಹಿಣಿ ನಕ್ಷತ್ರಕ್ಕೆ ಪೂರ್ವಭಾದ್ರ ನಕ್ಷತ್ರ ವೈನಾಸಿಕ ನಕ್ಷತ್ರ. ನಂಬರ್ ಫೈವ್, ಮೃಗಶಿರ ನಕ್ಷತ್ರಕ್ಕೆ ಉತ್ತರಭಾದ್ರ ನಕ್ಷತ್ರ ವೈನಾಸಿಕ ನಕ್ಷತ್ರ. ನಂಬರ್ ಸಿಕ್ಸ್, ಆರಿದ್ರ ನಕ್ಷತ್ರಕ್ಕೆ ರೇವತಿ ನಕ್ಷತ್ರ ವೈನಾಶಿಕ ನಕ್ಷತ್ರ. ನಂಬರ್ ಸೆವೆನ್, ಪುನರ್ವಸು ನಕ್ಷತ್ರಕ್ಕೆ ಅಶ್ವಿನಿ ನಕ್ಷತ್ರ ವೈನಾಸಿಕ ನಕ್ಷತ್ರ. ನಂಬರ್ ಏಯ್ಟ್, ಪುಷ್ಯ ನಕ್ಷತ್ರಕ್ಕೆ ಭರಣಿ ನಕ್ಷತ್ರ ವೈನಾಸಿಕ ನಕ್ಷತ್ರ. ನಂಬರ್ ನೈನ್, ಆಶ್ಲೇಷ ನಕ್ಷತ್ರಕ್ಕೆ ಕೃತಿಕಾ ನಕ್ಷತ್ರ ವೈನಾಸಿಕ ನಕ್ಷತ್ರ. ನಂಬರ್ ಟೆನ್, ಮಖ ನಕ್ಷತ್ರಕ್ಕೆ ರೋಹಿಣಿ ನಕ್ಷತ್ರ ವೈನಾಸಿಕ ನಕ್ಷತ್ರ. ನಂಬರ್ ಲೆವೆನ್, ಪೂರ್ವ ನಕ್ಷತ್ರಕ್ಕೆ ಮೃಗಶಿರ ನಕ್ಷತ್ರ ವೈನಾಸಿಕ ನಕ್ಷತ್ರ. ನಂಬರ್ ಟ್ವೆಲ್, ಉತ್ತರ ನಕ್ಷತ್ರಕ್ಕೆ ಆರಿದ್ರ ನಕ್ಷತ್ರ ವೈನಾಸಿಕ ನಕ್ಷತ್ರ. ನಂಬರ್ ತರ್ಟೀನ್, ಹಸ್ತ ನಕ್ಷತ್ರಕ್ಕೆ ಪುನರ್ವಸು ನಕ್ಷತ್ರ ವೈನಾಸಿಕ ನಕ್ಷತ್ರ.
ನಂಬರ್ ಫೋರ್ಟೀನ್, ಚಿತ್ತ ನಕ್ಷತ್ರಕ್ಕೆ ಪುಷ್ಯಮಿ ನಕ್ಷತ್ರ ವೈನಾಸಿಕ ನಕ್ಷತ್ರ. ನಂಬರ್ ಫಿಫ್ಟೀನ್, ಸ್ವಾತಿ ನಕ್ಷತ್ರಕ್ಕೆ ಆಶ್ಲೇಷ ನಕ್ಷತ್ರ ವೈನಾಸಿಕ ನಕ್ಷತ್ರ. ನಂಬರ್ ಸಿಕ್ಸ್ಟೀನ್, ವಿಶಾಖ ನಕ್ಷತ್ರಕ್ಕೆ ಮಘ ನಕ್ಷತ್ರ ವೈನಾಸಿಕ ನಕ್ಷತ್ರ. ಅಂದರೆ ಗೃಹ ಪ್ರವೇಶ ಆಗ್ಬೋದು, ಮದುವೆ ಮುಹೂರ್ತ ಆಗ್ಬೋದು, ಮತ್ತು ಮಗು ಒಂದು ಮುಡಿ ಕೊಡುವಂಥ ಒಂದು ದಿನದಲ್ಲಿ ನಕ್ಷತ್ರ ಬರುತ್ತಲ್ಲ, ಅದೂ ಸಹ ವೈನಾಸಿಕ ನಕ್ಷತ್ರ ಬರ್ಕೂಡ್ದು. ಯಾಕೆಂದರೆ ಮೊನ್ನೆ ಯಾರೋ ಇಲ್ಲಿ ಹೋಮ ಮಾಡಿಸೋರು, ಗಣಪತಿ ಹೋಮ, ಅವ್ರ ಹೆಸರು ಬಂದು ವಿಶಾಖ ನಕ್ಷತ್ರ ಒರಿಜಿನಲ್ಲು. ಅವರು ಮಘ ನಕ್ಷತ್ರ ಕ್ಷೇಮ ತಾರೆ ಬರುತ್ತಲ್ಲ ಅಂದ್ಬಿಟ್ಟು ಮಖ ನಕ್ಷತ್ರ ಇಟ್ಕೊಟ್ಬಿಟ್ಟಿದ್ದಾರೆ. ಈಗ ಏನಾಯ್ತಲ್ಲ ಅಂದರೆ, ಇವಾಗ ಕ್ಷೇಮ ತಾರೆ ಜನರಲ್ ಎಲ್ಲರಿಗೂ ಗೊತ್ತು, ಆದರೆ ಇಪ್ಪತ್ತೆರಡನೇ ನಕ್ಷತ್ರ ವೈನಾಸಿಕ ನಕ್ಷತ್ರ ಅಂತ ಸರ್ವೇ ಸಾಮಾನ್ಯವಾಗಿ ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ಜೀವನದಲ್ಲಿ ಎಲ್ಲ ಶಾಸ್ತ್ರ ತೋರಿಸ್ತೀವಿ, ಎಲ್ಲ ಜಾತಕ ತೋರಿಸ್ತೀವಿ, ಅಲ್ಲಿ ತೋರಿಸಿದ್ರು ವೇಸ್ಟು, ಇಲ್ಲಿ ತೋರಿಸಿದ್ರು ವೇಸ್ಟು, ಎಲ್ಲ ದುಡ್ಡು ವೇಸ್ಟು ಅಂದ್ಕೊಂಡಾಗ ಇದನ್ನು ಗಮನಿಸಿದರೆ ತಾನೇ ನಿಮಗೆ ಒಳ್ಳೆಯದಾಗೋದು. ಇದನ್ನು ಗಮನಿಸಿ ಹೇಳೋರು ಬೇಕಲ್ಲ ನಿಮಗೆ. ಹಾಗಾಗಿ ಈ ಒಂದು ಪುಟ್ಟ ವಿಡಿಯೋ ನಾನು ಮಾಡ್ತಾಯಿದ್ದೀನಿ. ಸ್ವಾತಿ ನಕ್ಷತ್ರಕ್ಕೆ ವೈನಾಸಿಕ ನಕ್ಷತ್ರ ಆಶ್ಲೇಷ, ವಿಶಾಖ ನಕ್ಷತ್ರಕ್ಕೆ ವೈನಾಸಿಕ ನಕ್ಷತ್ರ ಮಖ, ಅನುರಾಧ ನಕ್ಷತ್ರಕ್ಕೆ ವೈನಾಸಿಕ ನಕ್ಷತ್ರ ಪೂರ್ವ, ಜ್ಯೇಷ್ಠ ನಕ್ಷತ್ರಕ್ಕೆ ವೈನಾಸಿಕ ನಕ್ಷತ್ರ ಉತ್ತರ, ಮೂಲ ನಕ್ಷತ್ರಕ್ಕೆ ವೈನಾಸಿಕ ನಕ್ಷತ್ರ ಹಸ್ತ, ಪೂರ್ವಾಷಾಢ ನಕ್ಷತ್ರಕ್ಕೆ ವೈನಾಸಿಕ ನಕ್ಷತ್ರ ಚಿತ್ತ, ಉತ್ತರಾಷಾಢ ನಕ್ಷತ್ರಕ್ಕೆ ವೈನಾಸಿಕ ನಕ್ಷತ್ರ ಸ್ವಾತಿ, ಶ್ರವಣ ನಕ್ಷತ್ರಕ್ಕೆ ವೈನಾಸಿಕ ನಕ್ಷತ್ರ ವಿಶಾಖ, ಧನಿಷ್ಠ ನಕ್ಷತ್ರಕ್ಕೆ ವೈನಾಸಿಕ ನಕ್ಷತ್ರ ಅನುರಾಧ, ಶತಾಭಿಷ್ಟ ನಕ್ಷತ್ರಕ್ಕೆ ವೈನಾಸಿಕ ನಕ್ಷತ್ರ ಜ್ಯೇಷ್ಠ, ಪೂರ್ವಭಾದ್ರ ನಕ್ಷತ್ರಕ್ಕೆ ವೈನಾಸಿಕ ನಕ್ಷತ್ರ ಮೂಲ, ಉತ್ತರಭಾದ್ರ ನಕ್ಷತ್ರಕ್ಕೆ ಪೂರ್ವಾಷಾಢ ನಕ್ಷತ್ರ ವೈನಾಸಿಕ ನಕ್ಷತ್ರ, ರೇವತಿ ನಕ್ಷತ್ರಕ್ಕೆ ವೈನಾಸಿಕ ನಕ್ಷತ್ರ ಉತ್ತರಾಷಾಢ ನಕ್ಷತ್ರ. ದಯವಿಟ್ಟು ಇದನ್ನೆಲ್ಲ ಬಿಟ್ಟು ಬಿಡಿ ಈ ನಕ್ಷತ್ರಗಳನ್ನ. ಮತ್ತು ಈ ನಕ್ಷತ್ರದ ಹುಡುಗ ಹುಡುಗಿನಾಗಲಿ ಕ್ಷೇಮ ತಾರೆ ಅಂದ್ಕೊಂಡು ಮದುವೆ ಮ್ಯಾರೇಜ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅಂದರೆ ಕ್ಷೇಮ ತಾರೆಯಲ್ಲಿ ಮೂರು ಬರುತ್ತೆ ನೋಡಿ. ಫಾರ್ ಎಕ್ಸಾಂಪಲ್ಲು ಅಶ್ವಿನಿಗೆ ಕ್ಷೇಮ ತಾರೆ ಬಂದು ನೋಡಿ, ಅಶ್ವಿನಿ, ಭರಣಿ, ಕೃತಿಕ, ರೋಹಿಣಿ ಅಲ್ವಾ, ನಾಲ್ಕನೇದು ಕ್ಷೇಮ ತಾರೆ. ಈ ರೋಹಿಣಿ ಅನ್ನೋ ನಕ್ಷತ್ರ ಚಂದ್ರಂದು. ಚಂದ್ರಂದು ಎಷ್ಟು ನಕ್ಷತ್ರಗಳಿದ್ದಾವೆ? ಶ್ರವಣ, ಮತ್ತು ರೋಹಿಣಿ ಹಸ್ತ, ಓಕೆನಾ? ಈ ಮೂರೂ ಕ್ಷೇಮತಾರಣೆ. ಬಟ್ ವೈನಾಶಿಕ ನಕ್ಷತ್ರ ಇಪ್ಪತ್ತೆರಡನೇ ನಕ್ಷತ್ರ ಯಾವುದಾಗಿರುತ್ತೆ ಅದನ್ನು ಅವರು ಮಾಡ್ಕೊಳಕ್ಕೆ ಹೋಗ್ಕೂಡ್ದು. ಅದೇ ರೀತಿ ಈಗ ವಕ್ರಿ ಗ್ರಹಗಳ ಬಗ್ಗೆ ತಿಳಿಸೋಣ ಅಂದ್ಕೊಂಡಿದ್ದೀನಿ. ವಕ್ರ ಗ್ರಹಗಳಿಂದ ಅಶುಭ ಫಲಗಳು ಆಗ್ತಾ ಇರುತ್ತಲ್ವ, ಅದನ್ನು ಯಾವ ರೀತಿ ನಾವು ಬಗೆಹರಿಸೋದು ಅಂತ ತಿಳ್ಕೊಂಡಾಗ ಶಾಸ್ತ್ರದ ಪ್ರಕಾರ ಇದಕ್ಕೆ ತಂತ್ರಾಂಶದಲ್ಲಿ ಒಂದು ಪರಿಹಾರ ಇದೆ. ಏನಪ್ಪ ಅಂದರೆ, ಶನಿ ಏನಾದರೂ ತಮ್ಮ ಜಾತಕಗಳ ಪ್ರಕಾರ ವಕ್ರನಾಗಿದ್ದರೆ ಸಿಂಪಲ್ ಆಗಿ ಏನು ಮಾಡುವ ತಂತ್ರಾಂಶದಲ್ಲಿ ಅಂತಂದಾಗ, ನೀವು ಯಾವಾಗೇ ಆಗಲಿ ಹೊರಗಡೆ ಹೋಗುವಾಗ ಚಪ್ಪಲಿ ಹಾಕ್ಕೊಳ್ಳುವಾಗ ಎಡಗಾಲಿಂದ ಬಲಗಾಲಿಗೆ, ಬಲಗಾಲಿಂದ ಎಡಗಾಲಿಗೆ ಹಾಕ್ಕೊಂಡು ಒಂದೆರಡು ಹೆಜ್ಜೆ ಮುಂದೆ ಹೊರದು ಮುಂದೆ ನಡೆದು ಮತ್ತೆ ಅದನ್ನು ಸೀದಾ ಹಾಕ್ಕೊಳ್ಳಿ. ಈ ವಕ್ರತ್ವ ಕ್ಲಿಯರ್ ಆಗುತ್ತೆ. ಮತ್ತು ಗುರುಗ್ರಹ ಏನಾದರೂ ವಕ್ರಿಯಾಗಿದ್ದಾಗ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಗಣಪತಿ ದೇವಸ್ಥಾನ ಲೆಫ್ಟಲ್ಲಿರುತ್ತೆ, ಸೆಂಟ್ರಲ್ ಇನ್ನೊಂದು ದೇವರಿರುತ್ತೆ, ಇನ್ನೊಂದರಲ್ಲಿ ಇನ್ನೊಂದು ದೇವರಿರುತ್ತಲ್ವಾ. ನೀವು ಗಣಪತಿ ದೇವಸ್ಥಾನಕ್ಕೆ ನೀವು ಸುತ್ತಾಕಬೇಕು ಅಂದಾಗ ಇನ್ನು ಅರ್ಧ ಹಾಕಿ, ಅರ್ಧ ಹಾಕ್ಬಿಟ್ಟು ಮತ್ತೆ ರಿಟರ್ನ್ ಬಂದು ಹೊರಗಡೆ ಹೋಗಿ ಮತ್ತೆ ಚಪ್ಪಲಿ ಧರಿಸಿ, ಮತ್ತೆ ಚಪ್ಪಲಿ ಬಿಟ್ಟು ಕಾಲು ತೊಳ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಹೋಗಿ ಮತ್ತೆ ಸುತ್ತಾಕೊಂಬನ್ನಿ. ಇದು ಗುರುಗ್ರಹಕ್ಕೆ ಪರಿಹಾರ. ಇನ್ನು ಗುರು ಅಂದ್ರೇ ದೇವಸ್ಥಾನಗಳು, ಶನಿ ಅಂದ್ರೇ ಕಾಲು, ಕಾಲು ಅಂದ್ರೇ ಚಪ್ಪಲಿಗಳು, ಓಕೆನಾ? ಅದೇ ರೀತಿ ಶುಕ್ರ ಶುಕ್ರ ಏನಾದ್ರು ವಕ್ರಿ ಆಗಿದ್ದಾಗ ಸಾಧ್ಯವಾದ ಶುಕ್ರವಾರದೊತ್ತು ಕನ್ನಡಿನ ಹೊಡೆದಾಕಿದ್ರೆ ತುಂಬ ಒಳ್ಳೆಯದು. ಅಂದರೆ ನಾವು ನಮ್ಮ ಮನೇಲಿ ಹೊಡೆದಾಕಲ್ಲ, ಆ ಥರ ನಮ್ಮ ತಾಯಿ ಎಲ್ಲ ಇಷ್ಟಪಡೋದಿಲ್ಲ ಅಂತಂದರೆ ನೀವೇನು ಮಾಡಬೇಕು, ಶಿವನ ದೇವಸ್ಥಾನಕ್ಕೆ ಟೂ ಬೈ ತ್ರೀ ಇರ್ತಕ್ಕಂಥ ಒಂದು ಕನ್ನಡಿನ ದೇವಸ್ಥಾನಕ್ಕೆ ಕೊಟ್ಟು ಬಂದಾಗ ನಿಮ್ಮಲ್ಲಿರೋ ನೆಗೆಟಿವು ಅವ್ರು ಯಾರು ಕುಂಕುಮ ಇಟ್ಕೊಂಡು ಹೋಗ್ತಾ ಇರ್ತಾರೋ ಅದಕ್ಕೆ ನೆಗೆಟಿವು ಹೋಗುತ್ತೆ. ಇದು ಶುಕ್ರನಿಗೆ ಸಂಬಂಧಪಟ್ಟಂಗೆ ಪರಿಹಾರ. ಕುಜ ಏನಾದರೂ ವಕ್ರಿ ಆಗಿದ್ದಾಗ ನಿಮ್ಮ ಮನೆಯ ಬಾಗಿಲಂದರೆ ಲೆಫ್ಟಲ್ಲಿ ಅಥವಾ ರೈಟಲ್ಲಿ ಗೋಡೆ ಇರುತ್ತಲ್ವ, ಅಲ್ಲಿ ಒಂದು ಮರದಲ್ಲಿ ಮಾಡಿರತಕ್ಕಂಥ ಒಂದು ಸ್ಕೇಲ್ ಥರ ಒಂದು ತಗ್ಲಾಕ್ಬಿಟ್ಟು ಅದ್ರ ಮೇಲೆ ರೆಡ್ ಸ್ಟಿಕ್ಕರಲ್ಲಿ ನಿಮ್ಮ ಹೆಸರನ್ನ ಉಲ್ಟಾ ಬರೀಬೇಕು. ಇವಾಗ ನಿಮ್ಮ ಹೆಸರು ಮೂರ್ತಿ ಅಂತ ಇತ್ತು, ಮೂರ್ತಿ ಅಂತ ಇರುತ್ತೆ ಅಂತ ಇಟ್ಕೊಳ್ಳಿ. ಅದನ್ನು ಕನ್ನಡದಲ್ಲಾದರೂ ಸರಿಯೇ ಇಂಗ್ಲೀಷಲ್ಲಾದರೂ ಸರಿಯೇ ಅದನ್ನು ಉಲ್ಟಾ ಬರೀರಿ. ಯಾಕೆಂದರೆ ರೆಡ್ ಅನ್ನೋದು ಕುಜನ್ಗೆ ಸಂಬಂಧಪಟ್ಟಂಥ ಒಂದು ರಕ್ತವರ್ಣ. ಹಾಗಾಗಿ ನೀವು ಅದನ್ನು ಕೆಂಪನ್ನ ಉಲ್ಟಾ ಹಾಕಿದಾಗ, ನಿಮ್ಮ ಹೆಸರು ಉಲ್ಟ ಉಲ್ಟಾ ಬಂದಾಗ ಅದು ನಿಮಗೆ ಶ್ರೇಯಸ್ಸಾಗುತ್ತೆ. ನೆಕ್ಸ್ಟು ಬುಧ ಏನಾದರೂ ವಕ್ರಿ ಆಗಿದ್ದಾಗ ಯಾವುದೇ ಒಂದು ನ್ಯೂಸ್ ಪೇಪರ್ ಬಂದಾಗ ಅಥವಾ ಒಂದು ಬುಕ್ಸ್ ಓದಬೇಕಾದ್ರೆ ಲಾಸ್ಟ್ ಪೇಜಿಂದ ಸ್ಟಾರ್ಟ್ ಮಾಡಿ, ಒಂದು ಎರಡು ಲೈನ್ ಓದ್ಬಿಟ್ಟು ಮತ್ತು ಫಸ್ಟ್ ಪೇಜಿಂದ ಶುರು ಮಾಡ್ಕೊಳ್ಳಿ. ಇದೇ ರೀತಿ ನೀವು ಲೈಫ್ ಲಾಂಗ್ ಇದೇ ರೀತಿ ಮಾಡ್ಕೊಂಡು ಹೋಗ್ಬೇಕು. ಅದೇ ರೀತಿ ರಾಹು ಏನಾದರೂ, ರಾಹು ಜನರಲ್ಲ ವಕ್ರಿನೇ, ಕೇತುನು ಜನರಲ್ಲ ವಕ್ರಿನೇ, ಈ ರೀತಿ ಇದ್ದಾಗ ಮುಸ್ಲಿಮರನ್ನು ಆದಷ್ಟು ಸ್ನೇಹಿತರನ್ನಾಗಿ ಮಾಡ್ಕೋಬೇಕಾಗತ್ತೆ. ಅಂದರೆ ರಾಹು ಅಂದರೆ ಮುಸ್ಲಿಮು, ಕೇತು ಅಂದರೆ ಕ್ರಿಶ್ಚಿಯನ್, ಓಕೆನಾ? ಈ ರಾಹುನ ನೀವು ಮುಸ್ಲಿಮರನ್ನಾಗಿ ಮಾಡಿಕೊಂಡು ಅವ್ರೇನು ಹೋಗ್ತಾ ಬರ್ತಾ ಹಾಯ್ ಅಂತ ಹೇಳೋದು, ಮತ್ತು ಏನಾದರೂ ಒಂದು ಸಾಧ್ಯವಾದರೆ ಒಂದು ಕಾಫಿನೋ ಟೀನೋ ಕೊಡಿಸ್ಕೊಂಡು ಸ್ನೇಹಿತರನ್ನಾಗಿ ಮಾಡ್ಕೊಳ್ಳೋದು ಅಷ್ಟೇ. ತಂತ್ರಾಂಶದಲ್ಲಿ ಇದು ಸಣ್ಣ ಪರಿಹಾರ. ಅದೇ ರೀತಿ ಕೇತು ಏನಾದರೂ, ಕೇತು ಬಿಡಿ, ರಾಹು ಕೇತು ಯಾವಾಗಿದ್ರು ವಕ್ರಿನೇ, ಕೇತು ವಕ್ರಿ ದಶೆ ಬಂದಾಗ ನೀವು ಆದಷ್ಟು ಈ ಯೋಗಿ ಸನ್ಯಾಸಿಗಳು ಇರ್ತಾರಲ್ಲ, ಅವ್ರಿಗೆ ಉಪಯುಕ್ತವಾದಂಥ ಒಂದು ಪದಾರ್ಥಗಳನ್ನು ದಯವಿಟ್ಟು ದಯಮಾಡಿ ಕೊಡಿ. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಸಾಧ್ಯ ಸಾಧ್ಯವಾದಷ್ಟು ಕೊಡಿ. ಅವ್ರು ಯಾವುದೂ ಇಸ್ಕೊಳ್ಳೋದಿಲ್ಲ, ಎಲ್ಲ ವೈರಾಗಿಯಾಗಿರೋದ್ರಿಂದ ಅವರು ಯೋಗಿ ಸನ್ಯಾಸಿಗಳು ಯಾವುದನ್ನು ಇಷ್ಟಪಡೋದಿಲ್ಲ. ಅವ್ರಿಗೆ ಉಪಯುಕ್ತವಾದದ್ದನ್ನು ನೀವು ಕೊಟ್ಟರೆ ನಿಮಗೆ ಈ ಕೇತು ದೋಷ ನಿವಾರಣೆ ಆಗುತ್ತೆ. ಈ ಕೇತುಗೆ ಸಂಬಂಧಪಟ್ಟಂಗೆ ಒಂದು ವಿಡಿಯೋ ಮಾಡ್ತೀನಿ ತಂತ್ರಾಂಶದಲ್ಲಿ. ಇದು ಜಸ್ಟು ಇಂತಿಂಥ ಮನೆಯಲ್ಲಿದ್ದಾಗ ಫಸ್ಟ್ನೇ ಮನೆಗಿದ್ದಾಗ ಏನು ಮಾಡಬೇಕು, ಸೆಕೆಂಡ್ನೇ ಮನೆಗಿದ್ದಾಗ ಏನು ಮಾಡಬೇಕು, ಯಾವ ರೀತಿ ಅದಕ್ಕೆ ಪರಿಹಾರ ಮಾಡ್ಕೋಬೇಕು ಅನ್ನೋದು ಒಂದು ವಿಡಿಯೋ ಮಾಡ್ತೀನಿ ನೆಕ್ಸ್ಟ್ ಸಂಚಿಕೆಯಲ್ಲಿ. ಅದೇ ರೀತಿ ಇವತ್ತಿನ ದಿವಸ ಈ ರೀತಿ ಪರಿಹಾರಗಳನ್ನು ನೀವು ಮಾಡಿಕೊಂಡಾಗ ನಿಮ್ಮಲ್ಲಿ ಒಂದು ಬದಲಾವಣೆ ಉಂಟಾಗುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ, ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಿಮಗೇನಾದ್ರು ಬೇಕು ಅಂದಾಗ ತಮ್ಮ ತಮ್ಮ ಜಾತಕಗಳನ್ನು ನಮಗೆ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡಿದ್ರೆ ಇಷ್ಟು ಅಂತ ಚಾರ್ಜ್ ನಾವು ಮಾಡ್ತೀವಿ. ಚಾರ್ಜ್ ಇಲ್ಲದಿರೆ ನಾವೇನು ಮಾಡೋದಕ್ಕಾಗೋದಿಲ್ಲ. ಆದ್ದರಿಂದ ದಯವಿಟ್ಟು ಸಹಕರಿಸಿ. ಮತ್ತು ಯೋಗಿ ಅವಯೋಗಿ ಇದ್ರ ಬಗ್ಗೆನೂ ಇನ್ನೂ ವಿಸ್ತಾರವಾಗಿ ಮಾತಾಡಬೇಕು ಅಂತ ಇಷ್ಟ ಇದೆ ನಮಗೆ.
ಆಯಿತು, ನೆಕ್ಸ್ಟ್ ಸಂಚಿಕೆಯಲ್ಲಿ ಮಾಡೋಣ. ದಯವಿಟ್ಟು ಎಂದಿನಂತೆ ನಮ್ಮನ್ನು ಸಹಕರಿಸಿ, ಉದ್ಧರಿಸಿ, ಆಶೀರ್ವದಿಸಿ, ಎಲ್ಲರಿಗೂ ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಮತ್ತು ಈ ವಿಡಿಯೋ ಉಪಯುಕ್ತವಾಗಿದ್ದರೆ ದಯವಿಟ್ಟು ನಿಮ್ಮ ಜಾತಕವನ್ನು ಕಳುಹಿಸಿ. ನಾವೇನು ಅಂತ ಅದಕ್ಕೆ ಹೇಳಿ ಪರಿಹಾರ ಕೊಡ್ತೀವಿ. ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಮಸಾಲೆ ಮಾತುಗಳು ಏನೂ ಇರೋದಿಲ್ಲ ಇಲ್ಲಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.